Hi friends, welcome back to my YouTube channel Gayathri cooking videos and vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಾ ಅಂತ ನಾನು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಇಲ್ಲಿ ಚೆನ್ನಾಗಿದ್ದೀವಿ. ಇವತ್ತೇನಪ್ಪ ಅಂದರೆ ಎರಡನೇ ಕುಕ್ಕೆ ಅಂತಲೇ ಪ್ರಸಿದ್ಧವಾಗಿರುವಂಥ ಒಂದು ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಅದು ಎಲ್ಲಪ್ಪ ಅಂತ ಕೇಳ್ತೀರಾ? ನಮ್ಮ ವಿಜಯನಗರ ಸಾಮ್ರಾಜ್ಯ ಗತವೈಭವ ಸಾರುವಂಥ ನಮ್ಮ ವಿಜಯನಗರ ಸಾಮ್ರಾಜ್ಯದ ಪಕ್ಕದ ಗ್ರಾಮವಾಗಿರ್ತಕ್ಕಂಥ ಬುಕ್ಕಸಾಗರ ಬುಕ್ಕಸಾಗರ ಅನ್ನುವ ಗ್ರಾಮಕ್ಕೆ ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಏಳಡಿ ನಾಗಪ್ಪ ಅಂತಲೇ ಪ್ರಸಿದ್ಧಿಯಾಗಿರುವಂಥ ಇದು ಒಂದು ಸುಪ್ರಸಿದ್ಧ ದೇವಾಲಯವೂ ಕೂಡ ಹೌದು. ಈ ದೇವಾಲಯದ ವಿಶೇಷತೆ ಬಂದು ಏನಪ್ಪ ಅಂದರೆ, ಯಾರಿಗೆಲ್ಲ ಮಕ್ಕಳಾಗಿರೋದಿಲ್ಲ ಅಂಥವ್ರು ಹೋಗ್ಬಿಟ್ಟು ನಮಗೆ ಮಗುನ ಕರುಣಿಸಪ್ಪ ಅಂತ ಹೇಳಿ ಬೇಡ್ಕೊಂಡು ನಾವು ಒಂದು ಪೂಜೆ ಹವನಗಳನ್ನು ನಾವು ಮಾಡಿಸ್ಬಿಟ್ಟು ನಂತರ ಏನಪ್ಪ ಅಂದರೆ ಹರಕೆ ಕಟ್ಕೊಂಡು ನಾವೊಂದು ಬೆಳ್ಳಿ ತೊಟ್ಲನ್ನು ನಿನಗೆ ನಾವು ಮಗು ಆದರೆ ನಿಮ್ಗೆ ಒಂದು ಬೆಳ್ಳಿ ತೊಟ್ಲನ್ನು ನಾವು ಅರ್ಪಿಸ್ತೀವಿ ಅಂತೇಳಿ ಬೇಡ್ಕೊಂಡು ಒಂದು ಬೆಳ್ಳಿ ತೊಟ್ಲನ್ನು ನಾವು ಅಲ್ಲಿ ಕ ಒಂದು ಮರ ಇದೆ ಸ್ನೇಹಿತರೆ. ಅಂದರೆ ಮರ ಅಂದರೆ ಅಲ್ಲಿ ನಾಗಪ್ಪ ಒಲ್ದಿ ನಾಗಪ್ಪನ ಹುತ್ತ ಇದೆ. ಅಲ್ಲಿ ಒಂದು ನಾವು ಬೆಳ್ಳಿ ತೊಟ್ಲನ್ನು ಕಟ್ಬಿಟ್ಟು ನಾವು ಹರಕೆಯನ್ನು ಹೊತ್ಕೊಂಡು ಬಂದರೆ ನಮಗೆ ಮ ಖಂಡಿತ ಮಗು ಆಗುತ್ತೆ. ಉದಾಹರಣೆ ಏನಪ್ಪ ಅಂದರೆ ಎಕ್ಸಾಂಪಲ್ ಅದಕ್ಕೆ ನಾವೇ ನಾವು ಸತತವಾಗಿ ಅದಕ್ಕೆ ಎಂಟು ವರ್ಷದಿಂದನೂ ನಾವು ಎಂಟು ವರ್ಷ ಅಂತ ಅಂದ್ರೂ ಅದಕ್ಕೆ ಮುಂಚೆ ಅಂದರೆ ಒಂದು ಹತ್ತು ಹನ್ನೆರಡು ವರ್ಷದಿಂದನೂ ನಾವು ಅದಕ್ಕೆ ಆ ದೇವಸ್ಥಾನಕ್ಕೆ ನಾವು ನಡೆದುಕೊಳ್ತಾ ಇದ್ದೀವಿ. ಪ್ರತಿ ಅಮಾವಾಸ್ಯೆಗೆ ನಾವು ಆ ದೇವಸ್ಥಾನಕ್ಕೆ ಅಂದರೆ ಪ್ರತಿ ಭೀಮನ ಅಮಾವಾಸ್ಯೆ ಅಂತಲೇ ಕರಿಬೋದು ಮತ್ತು ನಾಗರ ಅಮಾವಾಸ್ಯೆನೂ ಅಂತಲೂ ನಾವು ಹೇಳ್ಬೋದು. ಆ ದೇವಸ್ಥಾನಕ್ಕೆ ಪ್ರತಿ ಅಮಾವಾಸ್ಯೆಗೆ ನಾವು ಹೋಗ್ಬಿಟ್ಟು ನಾವು ನಮ್ಮ ಏನು ಕೈಲಾಗಿರ್ತಕ್ಕಂಥ ಸೇವೆನ ನಾವು ಮಾಡಿ, ಅಂದರೆ ನಾವು ಅನ್ನ ಪ್ರಸಾದ ಮಾಡಿಸೋದಿರುತ್ತೆ, ಹಾಗೆ ಅಭಿಷೇಕಗಳು ಇರುತ್ತೆ. ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ನಾವು ಅದರಲ್ಲಿ ನಾವು ಮಾ ಪೂಜೆ ಮಾಡಿಸ್ಬೋದು. ಇಲ್ಲ ಅನ್ನದ ಅನ್ನ ಪ್ರಸಾದಕ್ಕೆ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣವನ್ನು ನಾವು ರಸೀದಿ ಮುಖಾಂತರ ಅಲ್ಲಿ ಕಟ್ಟಿಬಿಟ್ರೆ ಅಲ್ಲಿ ಅನ್ನ ಪ್ರಸಾದ ಇರುತ್ತೆ. ಹಾಗೆ ಪೂಜೆ ಹವನಗಳಲ್ಲಿ ನಮ್ಮ ನಾವೇನು ಕಟ್ಟಿರ್ತಕ್ಕಂಥ ಹಣ ಹಣದಲ್ಲಿ ನಮ್ಮ ಅದರಲ್ಲಿ ನಾವು ಕೂಡ ಪಾಲ್ಗೊಳ್ತೀವಿ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ಯಾರೇ ಹೋಗಿ ಹೋದರೂ ಕೂಡ ಮಗೆ ನಾಗದೋಷ ಇರ್ತಕ್ಕಂಥವ್ರು ಆಗಿರ್ಬೋದು, ಆಮ್ಯಾಗ ಏನೇ ಒಂದು ಅಲ್ಲಿ ಹೋಗ್ಬಿಟ್ಟು ನಾವು ಹರಕೆಗಳನ್ನು ಮಾಡಿ ಮಾಡಿಕೊಂಡು ನಾವು ನಿನಗೆ ನಡಿತೀವಿ ಅಂತಂದು ಹೇಳಿ ನಾವು ಅಂದ್ಕೊಂಡು ಬಂದರೆ ನಮಗೆ ಖಂಡಿತ ನಮಗೆ ಎಲ್ಲ ಒಳ್ಳೆಯದಾಗುತ್ತೆ, ನಾಗದೋಷನೂ ನಿವಾರಣೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಅದಕ್ಕೆ ಎಕ್ಸಾಂಪಲ್ ನಾವು ಏನಕ್ಕಪ್ಪ ಅಂದರೆ ನಮಗೆ ಎರಡು ಹೆಣ್ಮಕ್ಳಿದ್ವು, ಗಂಡು ಮಗು ಆಗಿದ್ದಿಲ್ಲ. ಹಾಗಾಗಿ ನಾವು ನಮ್ಮ ಮನೆಯವರು ನಾವು ನಾನು ನಾನು ಹೋಗೋಕ್ಕಿಂತ ಮುಂಚೆ ನಮ್ಮ ಮನೆಯವರು ಹೋಗ್ಬಿಟ್ಟು ಅಲ್ಲಿ ನಾಗದೇವ್ರ ಹತ್ರ ನಾವೆಲ್ಲ ಬೇಡ್ಕೊಂಡು ಒಂದು ಎರಡು ಮೂರು ವರ್ಷ ಸತತವಾಗಿ ಅಲ್ಲಿಗೆ ಹೋಗಿ ಬಂದ ನಂತರ ಬೇಡ್ಕೊಂಡು ಬಂದ ನಂತರ ನಮಗೆ ನಮ್ಮ ಮಗನ್ನ ಕರುಣಿಸಿದಾನೆ ನಾಗಪ್ಪ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ನಮ್ಮ ಮಗ ಹುಟ್ಟಿದಾಗಿನಿಂದನೂ ನಾವು ಕಂಪಲ್ಸರಿ ಪ್ರತಿ ನಾಗರ ಅಮಾವಾಸ್ಯೆಗೆ ನಾವು ಅಲ್ಲಿ ಹೋಗ್ಬಿಟ್ಟು ನಾವು ಹಾಲೆರೆದು ಹಾಗೆ ನಾವು ಏನಾದರೂ ಬೇಡಿಕೆಗಳಿದ್ದರೆ ನೆರವೇರಿಸ್ಬಿಟ್ಟು ಬರ್ಬೋದು. ನೋಡಿ, ಇದೇ ಏಳಡಿ ನಾಗಪ್ಪ ಅಂದರೆ ಬುಕ್ಕಸಾಗರ ಗ್ರಾಮ ಏಳಡಿ ನಾಗಪ್ಪ ಇರ್ತಕ್ಕಂಥ ಹೆಬ್ಬಾಗಿಲು ಸ್ನೇಹಿತರೆ ಇದು. ಇದ್ರ ಒಳಗಡೆನೆ ಒಂದು ಅರ್ಧ ಕಿಲೋಮೀಟ್ರ್ ಅಂತರದಲ್ಲಿ ನಾಗಪ್ಪ ದೇವಸ್ಥಾನ ಇದೆ. ನೋಡಿ, ಸುತ್ತಮುತ್ತ ಗದ್ದೆಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ನೋಡಿ, ಮಕ್ಕಳು ನಡೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮನ್ನು ನೋಡಿಬಿಟ್ಟು ಹಾಯ್ ಅಂತ ಹೇಳ್ತಿದ್ದಾರೆ ಮಕ್ಕಳು ವಿಡಿಯೋ ಕ್ಯಾಮ್ರಾವನ್ನು ನೋಡಿಬಿಟ್ಟು.
ನೋಡಿ, ಇದೇ ಕಾಣಿಸ್ತಿದೆಯಲ್ಲ, ಇದೇ ನಾಗಪ್ಪ ದೇವಸ್ಥಾನ. ಎಂಥ ಒಳ್ಳೆಯ ವಾತಾವರಣದಲ್ಲಿ ಇದು ದೇವ ಇದೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ನೋಡಿ, ಇಲ್ಲಿಗೆ ಬಂದರೆ ಮನಸ್ಸಿಗೆ ಎಷ್ಟು ಶಾಂತಿ, ನೆಮ್ಮದಿ, ಹಾಗೆ ಮೈಂಡಿಗೆ ಎಷ್ಟು ರಿಲೀಫ್ ಸಿಗ್ತತಿ ಅಂತ ಹೇಳ್ಬಿಟ್ಟು ನೀವೇ ಈ ವಾತಾವರಣ ನೋಡಿದರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನಿಮಗೆ ನಾನು ಹೇಳೋದೇ ಬೇಕಾಗಿಲ್ಲ. ಇದೇ ನೋಡಿ ನಮ್ಮ ಏಳಡಿ ನಾಗಪ್ಪ ಇರ್ತಕ್ಕಂಥ ದೇವಸ್ಥಾನ. ನೋಡಿ ಹೇಗೆ ವಿಶಾಲವಾಗಿ ಇಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾಗಗಳ ಪ್ರತಿಷ್ಠಾಪನೆ ಆಗಿದೆ. ಹಾಗೆ ಬನ್ನಿ, ನಾನು ನಿಮ್ಮನ್ನು ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕ್ಯಾಮ್ರಾ ಅಲೋ ಐತೋ ಇಲ್ಲೋ ಗೊತ್ತಿಲ್ಲ. ನಾವು ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ ಈಗ ದೇವಸ್ಥಾನದ ಒಳಗಡೆ. ಪಾಪ ಏನು ಕ್ಯಾಮ್ರಾ ತೊಗೊಂಡು ಹೋಗ್ತಾ ಇದ್ದೀವಿ, ಅಲ್ಲಿ ಯಾರೂ ನಮಗೇನು ಅಂತ ಇಲ್ಲ. ಹಾಗೆ ಅಲ್ಲಿನ ಅರ್ಚಕರು ಕೂಡ ನೋಡಿ ನಾಗಪ್ಪ ಕಾಣ್ತಾ ಇದೆ, ಅಲ್ಲಿನ ಅರ್ಚಕರು ಕೂಡ ನಮಗೇನು ಅನ್ನಲಿಲ್ಲ. ಹಾಗೆ ನಿಮಗೆಲ್ಲ ಒಳಗಡೆ ದೇವ್ರನ್ನ ತೋರಿಸ್ಬಿಟ್ಟು ನಾವೀಗ ಹೊರಗಡೆ ಬಂದ್ವಿ. ಹೊರಗಡೆ ಬಂದೆ ಅಂದರೆ ಇಲ್ಲಿ ನಾಗ ಶಿಲೆಗಳು ಪ್ರತಿಷ್ಠಾಪನೆ ಆಗಿದ್ದಾವೆ, ಅವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಾದರೂ ಕುಕ್ಕೆ ದೂರದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ಅನ್ನೋರು ಇಲ್ಲಿ ಬಂದ್ಬಿಟ್ಟು ನಿಮಗೆ ನಾಗದೋಷ ಇದ್ದರೆ ನೀವು ಪರಿಹಾರ ಮಾಡ್ಕೊಂಡ್ಬಿಟ್ಟು ದೇವರಿಗೆ ಏನಾದರೂ ಹರಕೆಗಳು ಕಟ್ಕೊಂಡು ಮಕ್ಕಳಾಗದೇ ಇರೋರು ಬಂದು ಇಲ್ಲಿ ಮಕ್ಕಳು ಕರುಣಿಸು ಅಂತೇಳಿ ಬೇಡ್ಕೊಂಡು ನೀವು ಹರಕೆಗಳು ಕಟ್ಟಿಕೊಂಡ್ರೆ ದ ನಿಜವಾಗ್ಲೂ ನಮಗೆ ಆಗಿರ್ತಕ್ಕಂಥ ಅನುಭವದ ಮೇಲೆ ಹೇಳ್ತಾ ಇದ್ದೀವಿ, ಮಕ್ಕಳಾಗುತ್ತಾನೆ ಅಂತ ಹೇಳ್ಬೋದು. ಇವಾಗ ಸಾಯಂಕಾಲದ ಸ್ನ್ಯಾಕ್ಸ್ ತಿನ್ನೋಣ ಬನ್ನಿ ಸ್ನೇಹಿತರೆ.